ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಭಾರತದಲ್ಲಿ ನೋಟು ಮುದ್ರಣ ಕೇಂದ್ರಗಳನ್ನು ನೋಡೋಣ. ಅವು ಯಾವ್ಯಾವ ಕೇಂದ್ರಗಳು ಅಂತ, ನೋಟು ಮುದ್ರಣ ಯಾವ ಕೇಂದ್ರಗಳಲ್ಲಾಗುತ್ತೆ ಮತ್ತು ಅವುಗಳನ್ನ ಹೇಗೆ ಈಸಿಯಾಗಿ ನೆನ್ಪಿಟ್ಕೋಬಹುದು ಅಂತ ನೋಡೋಣ. ಒಂದು ಟ್ರಿಕ್ ಮುಖಾಂತರ ನೋಡೋಣ. ಇದು ಟ್ರಿಕ್ಕು. ಸೊ ಮೈಸೂರು ಕರ್ನಾಟಕ, ನಾಸಿಕ್ ಮಹಾರಾಷ್ಟ್ರ, ಸಾಲ್ಬೋನಿ ಪಶ್ಚಿಮ ಬಂಗಾಳ ಆ್ಯಂಡ್ ದೇವಾಸ್ ಮಧ್ಯಪ್ರದೇಶ್. ಸೊ ಇವು ಇವೇನಿದ್ದಾವೆ ನೋಟು ಮುದ್ರಣ ಕೇಂದ್ರಗಳು. ಸೊ ಟ್ರಿಕ್ ಬಂದುಬಿಟ್ಟು ಮೈಕ್ ನಾಮ್ ಸಾಪ್ ದೇಮ್, ಮೈಕ್ ನಾಮ್ ಸಾಪ್ ದೇಮ್. ಸೊ ಮೈಕ್ ನಾಮ್ ಸಾಪ್ ದೇಮ್. ಸೊ ಇದು ಭಾರತದಲ್ಲಿ ನೋಟು ಮುದ್ರಣ ಕೇಂದ್ರಗಳು. ಸೊ ಹಾಗೆ ಭಾರತದಲ್ಲಿ ನಾಣ್ಯ ಮುದ್ರಣ ಕೇಂದ್ರಗಳನ್ನು ನೋಡೋಣ. ನಾಣ್ಯ ಮುದ್ರಣ ಕೇಂದ್ರಗಳು ಯಾವ್ಯಾವು ಅಂತಂದರೆ ಬಾಂಬೆ ಮಹಾರಾಷ್ಟ್ರ, ನೋಯ್ಡಾ ಉತ್ತರ ಪ್ರದೇಶ್, ಹೈದರಾಬಾದ್ ತೆಲಂಗಾಣ, ನಾಸಿಕ್ ಮಹಾರಾಷ್ಟ್ರ. ಸೊ ಇವುಗಳನ್ನ ಹೇ ನೆನ್ಪಿಟ್ಕೋದಕ್ಕೆ ಟ್ರಿಕ್ ಏನಪ್ಪ ಅಂದರೆ ಬಾಮ ನೋ ಉತ್ತರ ಐತೆ ನಾಮ ಹತ್ರ. ಬಾಮ ಬಾಮ ನೋ ಉತ್ತರ ಐತೆ ನಮ್ಮ ಹತ್ರ. ಬಾಮ ನೋ ಉತ್ತರ ಐತೆ ನಮ್ಮ ಹತ್ರ. ಸೊ ಈ ಟ್ರಿಕ್ಕು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ thank you.